ಅವರು ಧರ್ಮಸ್ಥಳದಲ್ಲಿ ಆಟೋ ರಿಕ್ಷಾ ಓಡಾಡಿಸುವಾಗ ನಿನಗೆ ಡಿ ನಂಬರ್ ಕೊಡುವುದಿಲ್ಲ, ನೀನು ಧರ್ಮಸ್ಥಳದಲ್ಲಿ ಇದು ಮಾಡಬಾರ್ದು, ರಿಕ್ಷಾ ಓಡಿಸಬಾರ್ದು ಅಂತ ಹೇಳುವ ರೀತಿವರೆಗೆ ರಿಸ್ಟ್ರಿಕ್ಷನ್ ಹಾಕಿದ್ರು. ಹೇಳೋರೆಲ್ಲ ಪ್ರಚಾರ ಮಾಡ್ತಾರೆ, ಇದು ಕಮ್ಯುನಿಸ್ಟರಿಗೆ ದೇವರಿಲ್ಲ ಅಂತ. ಮಂಜುನಾಥನ ವಿರುದ್ಧವೂ ಮಾಡಲಿಲ್ಲ, ಅಣ್ಣಪ್ಪ ಸ್ವಾಮಿ ವಿರುದ್ಧವೂ ಮಾಡಲಿಲ್ಲ, ಅಥವಾ ಅಲ್ಲಿಯ ಧರ್ಮದೇವತೆಗಳ ವಿರುದ್ಧವೂ ಮಾಡಲಿಲ್ಲ. ನಾವು ಅಕ್ರಮವಾಗಿ ಕಿಡ್ನಾಪ್ ಮಾಡಿದವರು ಯಾರು ಪತ್ತೆ ಮಾಡಿ, ಕೊಂದವರು ಯಾರು ಪತ್ತೆ ಮಾಡಿ, ಅತ್ಯಾಚಾರ ಮಾಡಿದವರು ಯಾರು ಪತ್ತೆ ಮಾಡಿ, ಅದು ನಮ್ಮ ಕುಟುಂಬದವರಿಂದಲೇ ಆದದ್ದು, ಬಿಟ್ಟು ಬಿಡಿ, ಅದನ್ನು ಮರೆತು ಬಿಡಿ ಅಂತ ಹೇಳುವ ರೀತಿ. ಅವರ ಕುಟುಂಬಕ್ಕಾದ್ರೆ ಬಿಡ್ತಾರೆ ಇಲ್ಲ. ಧರ್ಮಸ್ಥಳದಲ್ಲಿ ಇನ್ನೂ ಒಂದು ದೊಡ್ಡ ಹೋರಾಟ ನಡೆದಿದೆ. ಧರ್ಮಸ್ಥಳದ ಕಂಚಿ ಮಾರುಕಟ್ಟೆ ಹತ್ರ ಇದ್ದಂಥ ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಸೇರಿದಂಥ 1 ಎಕರೆ 76 ಸೆಂಟ್ಸ್ನಲ್ಲಿ ಹೊನ್ನಪ್ಪಗೌಡ ಅನ್ನೋರೊಬ್ಬರು ಗೇಣಿ ಒಕ್ಕಲಿದ್ರು. ಅವರಿಗೆ ಆಟೋ ರಿಕ್ಷಾ ಇತ್ತು. ಅವರು ಧರ್ಮಸ್ಥಳದಲ್ಲಿ ಆಟೋ ರಿಕ್ಷಾ ಓಡಾಡಿಸುವಾಗ ನಿನಗೆ ಡಿ ನಂಬರ್ ಕೊಡುವುದಿಲ್ಲ, ನೀನು ಧರ್ಮಸ್ಥಳದಲ್ಲಿ ಇದು ಮಾಡಬಾರ್ದು, ರಿಕ್ಷಾ ಓಡಿಸಬಾರ್ದು ಅಂತ ಹೇಳುವ ರೀತಿವರೆಗೆ ರಿಸ್ಟ್ರಿಕ್ಷನ್ ಹಾಕಿದ್ರು. ಈ
ಅಂದ್ರೆ ಈ ಡಿ ನಂಬರ್ ಯಾವಾಗ ಶುರುವಾಯಿತು? ಎಷ್ಟು ವರ್ಷ
ಡಿ ನಂಬರ್ ಆವಾಗಲೇ ಶುರುವಾಗಿದೆ, 78ರಲ್ಲೇ ಶುರುವಾಗಿದೆ, 77ರಲ್ಲೇ ಶುರುವಾಗಿದೆ.
ಆವಾಗ್ಲಿಂದಲೂ ಇದೆ.
ಹೌದೌದೌದೌದು, ಗೊತ್ತಾಯ್ತಲ್ಲ. ಇವರು ಡಿ ನಂಬರ್ ಹಾಕಿಸದೆ ಧರ್ಮಸ್ಥಳದಲ್ಲೇ ಓಡಾಡಿಸ್ತಾ ಇದ್ರು. ಧರ್ಮಸ್ಥಳದಲ್ಲಿ ಕವಂದರು ನಿನ್ನನ್ನು ಬರ್ಲಿಕ್ಕೆ ಹೇಳಿದ್ದಾರೆ ಅಂತ ಹೇಳಿ ಅವರನ್ನು ಕರೆಸಿದ್ರು. ಅವರಿಗೆ ನನ್ನ ಹತ್ರ ಕೆಲಸ ಇದ್ರೆ ಅವರು ನನ್ನ ಹತ್ರ ಬರಲಿ, ನನಗೆ ಅವ್ರ ಹತ್ರ ಕೆಲಸ ಇದ್ರೆ ನಾನು ಹೋಗ್ತೇನೆ, ನಿಮ್ಮ ಮಧ್ಯಸ್ಥಿಕೆ ಅಗತ್ಯ ಇಲ್ಲ ಅಂತೇಳಿ ಅವರು ಆವಾಗಲೇ ಅದನ್ನು ತಿರಸ್ಕರಿಸಿ ಬಿಟ್ಟಾಗ ಕೊನೆಗೆ ಕೋರ್ಟಿನಲ್ಲಿ ಸರ್ಕಾರ ಇತ್ಯರ್ಥಪಡಿಸಿದ ಪರಿಹಾರವನ್ನು ಕೊಟ್ಟು ಆ ಭೂಮಿಯನ್ನು ಅವರು ಧರ್ಮಸ್ಥಳಕ್ಕೆ ತೆಕ್ಕೊಂಡದ್ದು. ಅಂಥ ಹೋರಾಟಗಳನ್ನು ನಡೆಸಿದ ಚರಿತ್ರೆ ನಮ್ಮ ರೈತ ಸಂಘಕ್ಕೆ, ಕಮ್ಯುನಿಸ್ಟ್ ಪಾರ್ಟಿಗೆ ಧರ್ಮಸ್ಥಳದಲ್ಲಿ ಇದೆ. ಈಗಲೂ ಹೊನ್ನಪ್ಪಗೌಡರು ಬದುಕಿದ್ದಾರೆ, 80 ವರ್ಷ ಪ್ರಾಯ ಆಯ್ತು ಅವರಿಗೆ. ಪಜಿರಡ್ಕ ದೇವಸ್ಥಾನದ ಹತ್ರ ಅವರ ಮನೆ, ಆ ಜಾಗವನ್ನು ಬಿಟ್ಟುಕೊಟ್ಟು ಅದಕ್ಕೇನೋ 10-20 ಲಕ್ಷ ಪರಿಹಾರ ತೆಕ್ಕೊಂಡು ಬಂದಲ್ಲಿ ಮನೆ ಮಾಡ್ಕೊಂಡು ಕೂತಿದ್ದಾರೆ. ಅವರ ಮಕ್ಕಳು ಒಳ್ಳೆ ಉದ್ಯೋಗದಲ್ಲಿ, ಅವರಿಗೆ 3 ಜನ ಗಂಡು ಮಕ್ಕಳು ಮಾತ್ರ. ಪ್ರಾಯ ಆಯಿತು ಅವರಿಗೆ, ಕಣ್ಣಿನ ಸಮಸ್ಯೆ ಎಲ್ಲ ಇದೆ. ಇಲ್ಲ ಇದ್ರೆ ಈಗಲೂ ಅವರು ಹೋರಾಟಕ್ಕೆ ಬರುವಷ್ಟು ಧೈರ್ಯಸ್ಥ ಆ ರೀತಿಯ ಇದರಲ್ಲಿ ಇದ್ದಾರೆ. ಹೇಳೋರೆಲ್ಲ ಪ್ರಚಾರ ಮಾಡ್ತಾರೆ, ಇದು ಕಮ್ಯುನಿಸ್ಟರಿಗೆ ದೇವರಿಲ್ಲ ಅಂತ. ನಮ್ಮಲ್ಲಿ ನಾವು ಯಾವ ದೇವರ ವಿರುದ್ಧವೂ ಅನ್ಯಾಯ ಇದು ಮಾಡಲಿಲ್ಲ, ಮಂಜುನಾಥನ ವಿರುದ್ಧವೂ ಮಾಡಲಿಲ್ಲ, ಅಣ್ಣಪ್ಪ ಸ್ವಾಮಿ ವಿರುದ್ಧವೂ ಮಾಡಲಿಲ್ಲ, ಅಥವಾ ಅಲ್ಲಿಯ ಧರ್ಮದೇವತೆಗಳ ವಿರುದ್ಧವೂ ಮಾಡಲಿಲ್ಲ. ನಾವು ಅಕ್ರಮವಾಗಿ ಕಿಡ್ನಾಪ್ ಮಾಡಿದವರು ಯಾರು ಪತ್ತೆ ಮಾಡಿ, ಕೊಂದವರು ಯಾರು ಪತ್ತೆ ಮಾಡಿ, ಅತ್ಯಾಚಾರ ಮಾಡಿದವರು ಯಾರು ಪತ್ತೆ ಮಾಡಿ, ಅದನ್ನು ಹೇಳಿದರೆ ಅದು ಯಾರು ಹೇಳ್ತಾರೋ ಅವರ ಯಾವ ಇದಕ್ಕೆ ಸೇರಿದವರು ಅಂತೇಳಿ ಮಾತನಾಡೋದು ಇದು ಉಂಟಲ್ಲ, ಎಸ್ಕೇಪ್, ಪಲಾಯನವಾದ. ಇದನ್ನು ಈಗಲೂ ಮಾಡ್ತಾ ಇದ್ದಾರೆ, ಎಲ್ಲ ಸಂದರ್ಭದಲ್ಲಿ ಮಾಡ್ತಾ ಇದ್ದಾರೆ. ಮೊನ್ನೆ ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ, ಯೂಟ್ಯೂಬ್ಗಳಲ್ಲಿ ಬರುವಂಥ ವಾರ್ತೆಯಲ್ಲಿ ನೋಡಿದೆ, BJಪಿಯ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು sowjanya ನ ತಾಯಿ ಕುಸುಮಾವತಿಯವರ ಹತ್ರ ಮಾತನಾಡುವಾಗ ಕುಸುಮಾವತಿಯವರ ತಮ್ಮ, ಅವರ ಹೆಸರೇನು, ವಿಠಲ್ ಗೌಡ್ರಲ್ಲ, ಇನ್ನೊಬ್ರು ಪುರಂದರ ಗೌಡ್ರು ಮಾತನಾಡುವಾಗ ಹೇಳಿದ್ರಂತೆ, ನಮ್ಮ ದೊಡ್ಡಪ್ಪನ ಹತ್ರ ಅದು ನಮ್ಮ ಕುಟುಂಬದವರಿಂದಲೇ ಆದದ್ದು, ಬಿಟ್ಟು ಬಿಡಿ, ಅದನ್ನು ಮರೆತು ಬಿಡಿ ಅಂತ ಹೇಳುವ ರೀತಿ.
ವಿಠ್ಠಲಗೌಡ, ಪುರಂದರ.
ಅವರ ಕುಟುಂಬಕ್ಕಾದರೆ ಬಿಡ್ತಾರ? ಅಂದರೆ ಬಡವರ ಪ್ರಾಣ ಅಂದರೆ ತೃಣಕ್ಕೆ ಸಮಾನ ಅಂತ ಹೇಳುವಂಥ ಆಟಿಟ್ಯೂಡ್ ಇರುವವರು ಇವರು. ಅವರನ್ನು ಕಮ್ಯುನಿಸ್ಟು, ಇವ ಹಿಂದೂ, ಮತ್ತೊಬ್ಬ ಕ್ರಿಶ್ಚಿಯನ್, ಇನ್ನೊಂದು ಫಾರಿನ್ ಫಂಡು, ಈ ರೀತಿಯಲ್ಲಿ ಮತ್ತೊಬ್ಬರು ಪೆದಮ್ಮು ಮಾತಾಡ್ತಾರೆ. ಈ ರೀತಿ ಹೋರಾಟಗಾರರಿಗೆ ಒಬ್ಬೊಬ್ಬರಿಗೆ ಒಂದೊಂದು ಬಣ್ಣ ಹಚ್ಚಿ ಇವರು ಮಾಡುವಂಥ ಇದನ್ನು ಮುಚ್ಚಿ ಹಾಕುವುದಕ್ಕೆ ಅದನ್ನು ಪರದೆಯಾಗಿ ಉಪಯೋಗಿಸ್ತಾರೆ ಹೊರತು ಇವರು ಏನು ಮಾಡಿದ್ದಾರೆ ಅಂತ ಹೇಳುವುದಕ್ಕೆ ಇವರಿಗೆ ಯಾಕೆ ಬೇಕಿತ್ತು ಪುಟ್ಟ ಅಮೆರಿಕದಲ್ಲಿದ್ದಾನೆ ಅಂತ ಹೇಳುವ ಕೆಲಸ?
ಸಾಕ್ಷಿ ತೋರಿಸಿ, ಸಾಕ್ಷಿ ತೋರಿಸಿ,
ಇವತ್ತಿನವರೆಗೆ ಅವರು ಪುಟ್ಟ ಅಮೆರಿಕದಲ್ಲಿ ಇದ್ದಂಥ ದಾಖಲೆಯನ್ನು ತೋರಿಸಿದ್ದಾರ? ತೋರಿಸಿ ಮಾತಾಡಿದರೆ ಒಂದು ವಿಚಾರ ಬೇರೆ ಇತ್ತು.
ಒಂದು
ಯಾವುದೇ ಒಂದು ನ್ಯಾಯಾಲಯದಲ್ಲಿ ತೋರಿಸಿದ್ದಾರೆ?
ಪಾಸ್ಪೋರ್ಟ್ ತೋರಿಸಿದ್ದಾರೆ.
ಪಾಸ್ಪೋರ್ಟ್ ತೋರಿಸಿದ್ರೆ ಆಗೋದಿಲ್ಲ. ಪಾಸ್ಪೋರ್ಟ್ನಲ್ಲಿ ಟ್ರಾವೆಲ್ ಮಾಡಿದ ಟ್ರಾವೆಲ್ ಹಿಸ್ಟ್ರಿಯನ್ನು ತೋರಿಸಬೇಕು. ಆವಾಗ ಅಮೆರಿಕದಲ್ಲಿದ್ದಾರೆ ಅಂತ ಹೇಳ್ಬೋದು. ಈ ರೀತಿ ಅದು ಆವತ್ತು soujanya ಇದು padmalatha ಕೊಲೆ ಪ್ರಕರಣ ಸಂದರ್ಭದಲ್ಲಿ ಹೋರಾಟಕ್ಕೆ ಇಳಿಬೇಕಾದಂಥ ಪರಿಸ್ಥಿತಿ ಬಂದದ್ದು.